Hi friends, Kannada YouTube ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲಾ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ದೊಡ್ಡ ಶಾಕಿಂಗ್ ನ್ಯೂಸ್ ಒಂದು ಹೊರಬಿದ್ದಿದೆ. ಇವತ್ತು ಭಾನುವಾರ ಬೆಳಗ್ಗೆ ಭೀಕರ ಟ್ರೈನ್ ಅಪಘಾತವಾಗಿದೆ. ಅದು ಎಲ್ಲಿ, ಯಾವಾಗ ಅನ್ನುವ ಸಂಪೂರ್ಣ ಮಾಹಿತಿ ತಿಳಿದುಕೊಳ್ಳುವ ಮುನ್ನ ವಿಡಿಯೋವನ್ನ ಲೈಕ್ ಮಾಡಿ. ಮೊನ್ನೆ ನಡೆದ ಅಕ್ಟೋಬರ್ನ ದಸರಾ ಸಮಯದಲ್ಲಿ ಭೀಕರ ಟ್ರೈನ್ ಆಕ್ಸಿಡೆಂಟ್ ಸಂಭವಿಸಿ ಅರವತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದರು. ಆ ಘಟನೆ ನಡೆದು ಮೂರು ತಿಂಗಳಾಗುವಷ್ಟರಲ್ಲಿ ಮತ್ತೊಂದು ದೊಡ್ಡ ಟ್ರೈನ್ ಅಪಘಾತವಾಗಿದೆ. ಈ ಟ್ರೈನ್ ಆಕ್ಸಿಡೆಂಟ್ ನಡೆದಿರುವುದು ಬಿಹಾರ್ನಲ್ಲಿ. ಅದು ಸೀಮಾಂಚಲ್ ಎಕ್ಸ್ಪ್ರೆಸ್ ಟ್ರೈನು ಜೋಗ್ಬಾನಿಯಿಂದ ಆನಂದ್ ವಿಹಾರಕ್ಕೆ ಚಲಿಸುತ್ತಿತ್ತು. ಸರಿಸುಮಾರು ನಾಲ್ಕು ಗಂಟೆ ಬೆಳಗ್ಗಿನ ಜಾವದಲ್ಲಿ ಈ ಟ್ರೈನ್ ಆಕ್ಸಿಡೆಂಟ್ ನಡೆದಿದೆ. ಹನ್ನೊಂದು ಬೋಗಿಗಳು ರೈಲ್ವೆ ಟ್ರ್ಯಾಕ್ನಿಂದ ಹೊರಬಂದಿದ್ದು, ಇಲ್ಲಿಯವರೆಗೂ ಮೂವತ್ತು ಜನರಿಗೆ ಗಾಯ ಮತ್ತು ಏಳು ಮಂದಿ ದುರ್ಮರಣ ಹೊಂದಿದ್ದಾರೆ. ಇದಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು ಮತ್ತು ಬಿಹಾರ್ ಮುಖ್ಯಮಂತ್ರಿ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಸಾವನ್ನಪ್ಪಿದ ಪ್ರತಿಯೊಬ್ಬರ ಕುಟುಂಬಕ್ಕೆ ಕೇಂದ್ರ ಸರ್ಕಾರ ಐದು ಲಕ್ಷ ರೂಪಾಯಿ ಘೋಷಿಸಿದ್ದು, ಬಿಹಾರ್ ಸರ್ಕಾರ ನಾಲ್ಕು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಿಸಿದೆ. ಇನ್ನು ಆಕ್ಸಿಡೆಂಟ್ನಲ್ಲಿ ಅಪಘಾತವಾಗಿ ಆಸ್ಪತ್ರೆಯಲ್ಲಿದ್ದವರಿಗೆ ಬೇಗ ಗುಣಮುಖರಾಗಲಿ ಎಂದು ಕೇಳಿಕೊಳ್ಳುತ್ತಾ, ನೀವು ಕೂಡ ಗೆಟ್ ವೆಲ್ ಸೂನ್ ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.